ಎಲ್ಲ ವಿದ್ಯಾರ್ಥಿಗಳ ಪೋಷಕರಿಗೂ ಈ ನಮ್ಮ ಚಾನಲ್ಗೆ ಸ್ವಾಗತ. ಇಂದು ಈ ವಿಡಿಯೋದಲ್ಲಿ ಮಾತಾಡ್ತಾ ಇರೋದು ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯ ಫಲಿತಾಂಶದ ಕುರಿತಾಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾಕಂದ್ರೆ ಫಲಿತಾಂಶಗಳ ಬಗ್ಗೆ ಗೊಂದಲ ಆಗಲಿ ನಿರಾಶೆ ಆಗಲಿ ಇರಬಾರ್ದು. ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ ಇದರ ಹೊರತಾಗಿ ಇರುವ ಅವಕಾಶಗಳ ಬಗ್ಗೆ ಅವರಿಗೆ ತಿಳಿಸುವ ಮೂಲಕ ಅವರ ಆತ್ಮಸ್ಥೈರ್ಯ ಹೆಚ್ಚಿಸುವ ಕೆಲಸ ಆಗಲಿ ಎನ್ನುವ ಉದ್ದೇಶ ಅಷ್ಟೇ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಎಲ್ಲ ಪೋಷಕರು ಹಾಗೂ ವಿದ್ಯಾರ್ಥಿಗಳು ನವೋದಯ ವಿದ್ಯಾಲಯದ ಫಲಿತಾಂಶಕ್ಕೆ ಕಾಯ್ತಾ ಇದ್ದೀರಿ. ಇನ್ನು ಕೆಲವೇ ದಿನಗಳಲ್ಲಿ ಫಲಿತಾಂಶ ಪ್ರಕಟ ಆಗುವ ಸಾಧ್ಯತೆ ಇದೆ. ಪರೀಕ್ಷೆ ಬರೆದ ಎಲ್ಲಾ ವಿದ್ಯಾರ್ಥಿಗಳಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಈಗಾಗಲೇ ತುಂಬಾ ಜನ ಈ ಹಿಂದಿನ ವಿಡಿಯೋಗಳಲ್ಲಿ ತಮ್ಮ ಅಂಕಗಳು, ಜಿಲ್ಲೆ, ರಿಸರ್ವೇಶನ್ ಕೆಟಗರಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರಿ. ಕೆಲವೊಂದಕ್ಕೆ ಉತ್ತರ ಕೂಡ ನೀಡಿದ್ದೆ, ಹಾಗೆ ಕೆಲವರಿಗೆ ಉತ್ತರ ನೀಡಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಖ್ಯವಾಗಿ ಈ ಹಿಂದಿನ ವರ್ಷದ ಫಲಿತಾಂಶದ ಕಟ್ ಆಫ್ ಮಾರ್ಕ್ಸ್ ಪಟ್ಟಿಯನ್ನ ನೀವೇ ಒಂದು ಸಾರಿ ನಿಮ್ಮ ಮಗುವಿನ ಮಾರ್ಕ್ಸ್, ರಿಸರ್ವೇಶನ್ ಕೆಟಗರಿ ಒಂದು ಸಾರಿ ಟ್ಯಾಲಿ ಮಾಡಿ ನೋಡಿ, ಒಂದು ಅಂದಾಜು ಸಿಗ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಪ್ರತಿ ವರ್ಷ ಒಂದೇ ರೀತಿಯ ಪ್ರಶ್ನೆಗಳು ಬಂದರೂ ಕೂಡ ಕಟ್ ಆಫ್ ಮಾರ್ಕ್ಸ್ ವರ್ಷದಿಂದ ವರ್ಷಕ್ಕೆ ಎರಡರಿಂದ ಮೂರು ಅಂಕಗಳು ವ್ಯತ್ಯಾಸ ಆಗ್ಬೋದು ಸ್ನೇಹಿತರೆ. ಉದಾಹರಣೆಗೆ ಯಾವುದೋ ಒಂದು ಕೆಟಗರಿಯ ಕಟ್ ಆಫ್ ಮಾರ್ಕ್ಸ್ ಒಂದು ವರ್ಷ ಎಪ್ಪತ್ತೈದು ಅಂಕಕ್ಕೆ ಸೀಟ್ ಸಿಕ್ಕರೆ ಮತ್ತೊಂದು ವರ್ಷ ಎಪ್ಪತ್ತೆಂಟಕ್ಕೆ ಕಟ್ ಆಫ್ ಆಗ್ಬೋದು. ಹಾಗೆ ಇನ್ನೊಂದು ವರ್ಷ ಎಪ್ಪತ್ಮೂರಕ್ಕೂ ಸೀಟ್ ಸಿಗ್ಬೋದು. ಒಂದು ವೇಳೆ ಸೆಲೆಕ್ಷನ್ ಆಗ್ಲಿಲ್ಲ ಅಂದ್ರೆ ಅದು ನಿಮ್ಮ ಮಗು ಅಲ್ಪ ಅಂಕಗಳಿಂದ ಉಳಿದಿದೆ ಅಷ್ಟೇ, ಆದ್ರೆ ಅದು ನಿಮ್ಮ ಮಗುವಿನ ದೌರ್ಬಲ್ಯ ಅಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಮಾತು ತುಂಬಾ ಸ್ಪಷ್ಟವಾಗಿ ಹೇಳ್ಬೇಕು. ಏನಂದ್ರೆ, ನವೋದಯದಲ್ಲಿ ಆಯ್ಕೆ ಆದ್ರೆ ತುಂಬಾ ಸಂತೋಷ. ಒಂದು ವೇಳೆ ಮಗು ಆಯ್ಕೆ ಆಗ್ಲಿಲ್ಲ ಅಂದ್ರೆ ಮಗು ಸೋತಿಲ್ಲ, ಆ ಸಮಯದಲ್ಲಿ ಅವಕಾಶ ಸಿಗ್ಲಿಲ್ಲ ಅಷ್ಟೇ. ಹಳ್ಳಿಯಲ್ಲಿ ಓದ್ತಾ ಇರುವ ಒಬ್ಬ ಬಡ ರೈತನ ಮಗ ಅಥವಾ ಕೂಲಿ ಕಾರ್ಮಿಕನ ಮಗಳು ಪರೀಕ್ಷೆ ಬರೆಯೋದು ನಗರದ ಕೋಚಿಂಗ್ ತೆಗೆದುಕೊಂಡ ಮಕ್ಕಳ ಜೊತೆ ಒಂದೇ ಪರೀಕ್ಷೆ ಆಗಿರುತ್ತೆ ಸ್ನೇಹಿತರೆ. ಅಲ್ಲಿ ಓದೋ ವಾತಾವರಣ, ಮಾರ್ಗದರ್ಶನ, ಆತ್ಮವಿಶ್ವಾಸ ಇವೆಲ್ಲದರ ಮಧ್ಯೆ ನಿಮ್ಮ ಮಗು ಪರೀಕ್ಷೆ ಬರೆಯೋದೇ ದೊಡ್ಡ ಸಾಧನೆ ಆಗಿರುತ್ತೆ. ನಮ್ಮ ದೇಶದಲ್ಲಿ ಪ್ರತಿಭೆಗೆ ಕೊರತೆ ಇಲ್ಲ ಸ್ನೇಹಿತರೆ, ಕೊರತೆ ಇರುವುದು ಅವಕಾಶಗಳಿಗೆ ಮಾತ್ರ. ಹಳ್ಳಿ ಹಳ್ಳಿ ಗ್ರಾಮಗಳಲ್ಲಿ ಎಷ್ಟೋ ಪ್ರತಿಭಾವಂತ ಮಕ್ಕಳಿದ್ದಾರೆ, ಆದ್ರೆ ಬಡತನ, ವಲಸೆ, ಹಾಗೆ ತಂದೆ ತಾಯಿ ಕೆಲಸಕ್ಕೆ ಹೋಗುವ ಒತ್ತಡ ಇವುಗಳ ನಡುವೆ ಪರೀಕ್ಷೆಯ ಅವಕಾಶ ಕೈ ತಪ್ಪೋಗುತ್ತೆ. ಇಂದು ಅನೇಕ ಪೋಷಕರು ಕೂಲಿ ಕೆಲಸಕ್ಕೆ ಬೇರೆ ಜಿಲ್ಲೆ ಅಥವಾ ಬೇರೆ ರಾಜ್ಯಗಳಿಗೆ ವಲಸೆ ಹೋಗೋದು ಜಾಸ್ತಿ. ಅಲ್ಲಿ ಏನಾಗುತ್ತೆ ಅಂದ್ರೆ ಮಕ್ಕಳು ಶಾಲೆ ಬಿಟ್ಟು ಬಿಡ್ತಾರೆ ಅಥವಾ ಪರೀಕ್ಷೆಗಳ ಮಾಹಿತಿನೇ ಸಿಗೋದಿಲ್ಲ, ಅರ್ಜಿ ಹಾಕುವ ದಿನಾಂಕಗಳ ಬಗ್ಗೆ ಮಾಹಿತಿನೇ ಗೊತ್ತಾಗಲ್ಲ. ಆದ್ದರಿಂದ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಮಗುವಿನ ಶಿಕ್ಷಣವನ್ನ ಮಧ್ಯದಲ್ಲಿ ಮೊಟಕುಗೊಳಿಸಲಿಕ್ಕೆ ಹೋಗಬೇಡಿ. ಇನ್ನೊಂದು ಮುಖ್ಯವಾದ ಗುಡ್ ನ್ಯೂಸ್ ಅಂದ್ರೆ ಸ್ನೇಹಿತರೆ, ನವೋದಯ ಒಂದೇ ಶಾಲೆ ಅಲ್ಲ, ಈಗಾಗಲೇ ಕರ್ನಾಟಕ ಸರ್ಕಾರದ ವಸತಿ ಶಾಲೆಗಳ ಪರೀಕ್ಷೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಸ್ನೇಹಿತರೆ. MorarjiDesai ವಸತಿ ಶಾಲೆಗಳು, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳು, ಏಕಲವ್ಯ ಮಾದರಿ ವಸತಿ ಶಾಲೆಗಳು, ಸಮಾಜ ಕಲ್ಯಾಣ ಇಲಾಖೆ ವಸತಿ ಶಾಲೆಗಳು, ಅಲ್ಪಸಂಖ್ಯಾತ ವಸತಿ ಶಾಲೆಗಳು ಇವೆಲ್ಲವೂ ಬಡ ಮಕ್ಕಳಿಗೆ ಕೇಂದ್ರ ಸರ್ಕಾರದ ನವೋದಯ ವಸತಿ ಶಾಲೆಗಳಷ್ಟೇ ಉಚಿತ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತವೆ.
ಈಗಾಗಲೇ ಜನವರಿ ಹತ್ತರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗಿದೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಪರೀಕ್ಷೆಯನ್ನು ಬರೆಸಿ. ಪರೀಕ್ಷೆಗೂ ಮುಂಚೆ ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡಿಸಿ. ಇದರಿಂದ ಅವರಿಗೆ ಆತ್ಮವಿಶ್ವಾಸ ಬರುತ್ತೆ. ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕಾದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಆಯ್ ಅಂತ ಮೆಸೇಜ್ ಹಾಕಿ, ನಿಮಗೆ question papers P D F link ಕಳಿಸ್ತೇನೆ. ನೀವು ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು ಸ್ನೇಹಿತರೆ. ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಪಠ್ಯ ಪುಸ್ತಕ ಮಾತ್ರ ಸಾಕಾಗಲ್ಲ ಸ್ನೇಹಿತರೆ. ಮಕ್ಕಳಲ್ಲಿ ಆತ್ಮವಿಶ್ವಾಸ, ಸಮಯ ನಿರ್ವಹಣೆ, ತಪ್ಪುಗಳಿಂದ ಕಲಿಯುವ ಮನಸ್ಸು, ಓದುವ ಆಸಕ್ತಿ, ಪ್ರಶ್ನೆ ಕೇಳುವ ಧೈರ್ಯ, ಈ ಗುಣಗಳನ್ನ ಮಕ್ಕಳಲ್ಲಿ ಬೆಳೆಸಬೇಕಿದೆ. ಪ್ರತಿದಿನ ಒಂದು ಗಂಟೆ ಓದಲಿ, ಒತ್ತಡ ಬೇಡ. ಹಾಗೆ ಯಾರ ಮಕ್ಕಳೊಂದಿಗೂ ಹೋಲಿಕೆ ಬೇಡ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಮಗು ಮುಂದೆ ಒಂದು ದಿನ ದೊಡ್ಡ ವ್ಯಕ್ತಿ ಆಗ್ತಾರೆ. ಆ ದಿನ ಅವರು ನೆನಪಿಸಿಕೊಳ್ಳೋದು ಒಂದೇ ಮಾತು, ನಾನು ಸೋತಾಗ ನನ್ನ ತಂದೆ ತಾಯಿ ನನಗೆ ಧೈರ್ಯ ಹೇಳಿದ್ರು. ಅದೇ ಮಕ್ಕಳ ಜೀವನದ ಶಕ್ತಿ ಕೂಡ. ಸ್ನೇಹಿತರೆ, ಒಂದು ಫಲಿತಾಂಶ ಮಗುವಿನ ಭವಿಷ್ಯವನ್ನ ನಿರ್ಧರಿಸೋದಿಲ್ಲ. ನಿಮ್ಮ ನಂಬಿಕೆ, ನಿಮ್ಮ ಬೆಂಬಲ, ನಿಮ್ಮ ಮಾತು ಇವೇ ಮಕ್ಕಳ ಭವಿಷ್ಯವನ್ನ ರೂಪಿಸ್ತವೆ. ಬಡತನ ನಮ್ಮ ತಪ್ಪಲ್ಲ, ಆದರೆ ಬಡತನದಲ್ಲೇ ಮಕ್ಕಳ ಕನಸು ಕೊನೆಯಾಗಬಾರ್ದು. ನವೋದಯ ತಪ್ಪಿದರೂ ಜೀವನ ತಪ್ಪಿಲ್ಲ. ಒಂದು ಬಾಗಿಲು ಮುಚ್ಚಿದ್ರೆ ಹತ್ತು ಬಾಗಿಲು ತೆರೀತವೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.